ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶರಣ ಜ್ಯೋತಿ ಪ್ರಸಾರಾಂಗ ಶ್ರೀ ನಟರಾಜ ಪ್ರತಿಷ್ಠಾನ, ಶ್ರೀ ಹೊಸಮಠ, ಶ್ರೀ ನಟರಾಜ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಮತ್ತು ಮೈಸೂರು ಆರ್ಟ್ ಗ್ಯಾಲರಿ ಸಂಯುಕ್ತ ಆಶ್ರಯದಲ್ಲಿ ವೈರಾಗ್ಯನಿಧಿ ಅಲ್ಲಮಪ್ರಭು ಸಚಿತ್ರಕಥಾ ಪುಸ್ತಕ ಲೋಕಾರ್ಪಣೆ ಮತ್ತು ಶ್ರೀ ಚಿದಾನಂದ ಮಹಾಸ್ವಾಮಿಗಳವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಅಂಗವಾಗಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಭಾವಚಿತ್ರ ಅಂತರ ಶಾಲಾ ವರ್ಣ ವಿನ್ಯಾಸ ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಚಿದಾನಂದ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಪ್ರೊಫೆಸರ್ ಅರವಿಂದ ಮಾಲಗತ್ತಿ ಅವರು ಪುಸ್ತಕ ಲೋಕಾರ್ಪಣೆಯನ್ನು ಮಾಡಿದರು. ಹಿರಿಯ ಪತ್ರಕರ್ತರಾದ ಶ್ರೀ ಅಂಶಿ ಪ್ರಸನ್ನಕುಮಾರ್ ಅವರು ಬಹುಮಾನವನ್ನು ವಿತರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಎಸ್ ಶಿವರಾಜಪ್ಪ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಎಲ್ ಶಿವಲಿಂಗಪ್ಪ, ಶ್ರೀಮತಿ ಸುನೀತಾ ರಾಣಿ ವಿಡಿ, ಡಾಕ್ಟರ್ ಜಮುನಾ ರಾಣಿ ಮಿರ್ಲೆ, ಕಾರ್ಯದರ್ಶಿ, ಮೈಸೂರು ಆರ್ಟ್ ಗ್ಯಾಲರಿ ಮೈಸೂರು ಹಾಗೂ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಪ್ರಥಮ ಅಮಿತ್, ದ್ವಿತೀಯ ಸೋನು ಟಿಎಂ, ತೃತೀಯ ಚಂದನ್ ಎಂ. ಬಹುಮಾನ ದ್ವಿತೀಯ ಕೀರ್ತನ, ತೃತೀಯ ಋಷಿ ಎಂಎಸ್, ಸಮಾಧಾನಕರ ಸ್ನೇಹಮೂರ್ತಿ ಎಚ್, ದ್ವಿತೀಯ ರೋಹಿತ್, ತೃತೀಯ ಸಮಾಧಾನಕರ ಸಹನಾ ಎಚ್ ಎಸ್, ಜೀವನ್ ಎಂ ಧನುಷ್, ದ್ವಿತೀಯ ಸಾಗರ್, ತೃತೀಯ ಪ್ರಾರ್ಥನಾ ಎಸ್, ಸಮಾಧಾನಕರ ದೀಕ್ಷಾ. ಲಲಿತಾ ತ್ರಿಪುರ ಶರತ್ ಬಿ ಪ್ರಥಮ, ಯಶಸ್ ಎ ದ್ವಿತೀಯ, ಧೃತಿ ಎಸ್ ತೃತೀಯ. ಹೆಬ್ಬಾಳು ಮೈಸೂರು. ಪ್ರಥಮ ಪ್ರಕೃತಿ ಆರ್, ದ್ವಿತೀಯ ಶಾಂಭವಿ, ತೃತೀಯ ಲಕ್ಷ್ಮಿ ಎಂ. ಕ್ರಮ ಸಂಖ್ಯೆ ಒಂಬತ್ತು ಪಿಯುಸಿ ಭೈರವೇಶ್ವರ ತನುಷಾ ಟಿಎನ್, ಸಂಗೀತ, ದ್ವಿತೀಯ ಜೇಮ್ಸ್ ಎಸ್. ಹನ್ನೆರಡು ಕ್ರಮ ಸಂಖ್ಯೆ ಹನ್ನೆರಡು ಜೆಎಸ್ಎಸ್ ಪ್ರೌಢಶಾಲೆ ಲಕ್ಷ್ಮೀಪುರಂ. ಪ್ರಥಮ ಬಹುಮಾನ ಯಶವಂತ್ ಟಿಎಸ್, ದ್ವಿತೀಯ ಸಿದ್ಧಾರ್ಥ್ ಎನ್. ದಳವಾಯಿ ಪ್ರೌಢಶಾಲೆ ಮೈಸೂರು. ಪ್ರಥಮ ಚಾಂದಿನಿ ಕುಮಾರಿ, ದ್ವಿತೀಯ ಬಾಲಕಿಯರು. ದಿ ಬನುಮಯ್ಯ ಪ್ರೌಢಶಾಲೆ ಬಾಲಕಿಯರು. ಶಾಲೆ ಬಾಲಕರು. ಪ್ರಥಮ ಬಹುಮಾನ ಧನುಷ್ ಎಸ್, ದ್ವಿತೀಯ ವರುಣ ಪಿಕೆ, ಮಹಮ್ಮದ್ ಆಯಸ್ ಮಹಮ್ಮದ್ ಅಯಾಸ್ ದ್ವಿತೀಯ ಸಮಾಧಾನಕರ. ಕ್ರಮ ಸಂಖ್ಯೆ ಹದಿನೆಂಟು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಳೂರು, ಕನಕಗಿರಿ ಪ್ರೌಢಶಾಲೆ ಮೈಸೂರು. ದ್ವಿತೀಯ ಬಹುಮಾನ ನಂದಿತಾ ಎಂ, ಸಮಾಧಾನಕರ ಎಂ, ದ್ವಿತೀಯ ಸಂಜನಾ ಸಿ, ತೃತೀಯ ಕುಲ್ಸುಮ್ ಬಾನು.
ಜೆ ಪ್ರಥಮ ಬಹುಮಾನ ಸಿರ್ಸನ್ ಇಂಗ್ಲಿಷ್ ಶಾಲೆ, ನಂಜನಗೂಡು. ಸಂಖ್ಯೆ ಇಪ್ಪತ್ಮೂರು, ಶಿಷ್ಕರಣಿ ಶಾಲೆ, ಹೆಬ್ಬಾಳು. ಕ್ರಮ ಸಂಖ್ಯೆ ಇಪ್ಪತ್ಮೂರು, ಶಿಷ್ಕರಣಿ ಶಾಲೆ, ಹೆಬ್ಬಾಳು, ಮೈಸೂರು. ಪ್ರಥಮ ಬಹುಮಾನ ಚಿರಾಗ್ ಪವರ್, ದ್ವಿ ಪ್ರಥಮ ಚಿರಾಗ್ ಪವರ್, ಆ, ದ್ವಿತೀಯ ರಿಷಬ್ ಕುಮಾರ್, ತೃತೀಯ.
ಸ್ನೇಹಿತರಾದಂತಹ ಶ್ರೀ ವಂಶಿ ಪ್ರಸನ್ನಕುಮಾರ್ ಅವರೇ ಮತ್ತು ಲೇಖಕರಾದಂತಹ ಶ್ರೀ ಎಲ್ ಶಿವಲಿಂಗಪ್ಪ ಅವರೇ, ಪ್ರಾಂಶುಪಾಲರಾದಂತಹ ಸುನೀತಾ ರಾಣಿಯವರೇ ಹಾಗೂ ಗಣ್ಯರೇ ಮತ್ತು ಎಲ್ಲ ವಿದ್ಯಾರ್ಥಿಗಳು, ಸಚಿತ್ರ ಕಥಾಮಾಲಿಕೆ ಈ ಕೃತಿ ಒಟ್ಟು ನಲವತ್ತು ಎಂಟು ಪುಟಗಳಿಂದ ಕೂಡಿದೆ. ನೋಡೋದಕ್ಕೆ ತುಂಬಾ ಪುಟ್ಟ ಕೃತಿ. ಸಾಮಾನ್ಯವಾಗಿ ಅಲ್ಲಮ ಪ್ರಭು ಅಂದ್ರೆ ಕಬ್ಬಿಣದ ಕಡಲೆ ಅನ್ನುವ ಮನೋಭಾವ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲಿ ಇದೆ. ಆದರೆ ಶಿವಲಿಂಗಪ್ಪ ಅವರು ಎಷ್ಟು ಸರಳವಾಗಿ ಪ್ರಭುದೇವರ ಜೀವನ ಚರಿತ್ರೆ ಮತ್ತು ಚಿಂತನೆ, ಅವರ ವ್ಯಕ್ತಿತ್ವ ಎಂಥದ್ದು ಅನ್ನುವಂಥದ್ದನ್ನ ಬರಹ ರೂಪದಲ್ಲಿ ಪಡಿಮೂಡಿಸಿದ್ದಾರೆ. ಅದು ಒಂದು ಭಾಗ. ಎರಡನೇದು, ಅದು ಚಿತ್ರಗಳ ಸಮೇತವಾಗಿ ಕೊಟ್ಟಿದ್ದಾರೆ ಅನ್ನೋದೇ ಈ ಕೃತಿಯ ವಿಶೇಷತೆ. ಸಾಮಾನ್ಯವಾಗಿ ಗಂಭೀರವಾದ ಕೃತಿಗಳು ಬರ್ತಾವೆ, ಅದಕ್ಕೆ ಮುಖಚಿತ್ರ ಮತ್ತು ಒಳಚಿತ್ರಗಳು ಒಂದೆರಡು ಮೂರು ಕೊಟ್ಟಿರ್ತಾರೆ ಸಾಮಾನ್ಯ. ಆದರೆ ಇಲ್ಲಿ ಸಾಮಾಜಿಕ, ಆಧ್ಯಾತ್ಮಿಕ, ವೈಯಕ್ತಿಕ ಮತ್ತು ಬಾಲ್ಯ ಈ ಎಲ್ಲಾ ಚಿತ್ರಗಳನ್ನು ಈ ಕೃತಿಯಲ್ಲಿ ಅಳವಡಿಸಲಾಗಿದೆ. ಬರಹದ ಜೊತೆಗೆ ಚಿತ್ರಗಳಿದ್ದಾಗ ಬರಹ ಮಾತನಾಡುವುದಕ್ಕಿಂತ ಹೆಚ್ಚು ಚಿತ್ರಗಳು ಮಾತನಾಡುತ್ತವೆ. ಚಿತ್ರ ಏನ್ ಮಾಡ್ತವೆ? ಅಕ್ಷರ ರೂಪದಲ್ಲಿ ಹೇಳಬಹುದಾದಂತಹದ್ದಕ್ಕಿಂತ ಹೆಚ್ಚಿನದನ್ನು ಅವ್ರು ಹೇಳ್ತಾ ಇದ್ದಾರೆ. ಹೀಗಾಗಿ ಒಂದು ರೀತಿಯಲ್ಲಿ ಶಿವಲಿಂಗಪ್ಪನವರು.
ದ್ವಿಭಾಷಿ ಲೇಖಕರು. ದ್ವಿಭಾಷಿ ಅಂತಂದ್ರೆ ಚಿತ್ರ ಮುಖೇನ ಲೇಖಕರಾಗುವುದು ಬೇರೆ, ಅಕ್ಷರದ ಮೂಲಕ ಲೇಖಕರಾಗಿರುವುದು ಬೇರೆ. ಎರಡೂ ಸ್ವರೂಪದಲ್ಲಿ ಅವರು ಮಂಡಿಸಿರುವ ರೀತಿ ಇದೆ ಅಲ್ವಾ? ಅವರೇ ಹೇಳಿಕೊಳ್ಳುವ ಹಾಗೆ ಬಾಲಕರಿಂದ ಹಿಡಿದು ವಯಸ್ಕರವರೆಗೂ ಈ ಕೃತಿ ಬಹಳ ಸಲೀಸಾಗಿ ಓದಿಸಿಕೊಂಡು ಹೋಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕಿಂತಲೂ ಒಳ್ಳೆಯ ಮಾತು ಏನು ಅಂತಂದ್ರೆ, ಮಕ್ಕಳ ದೃಷ್ಟಿಯಿಂದ ಹೇಳುವುದಾದರೆ ಚಕೋತ ಹಣ್ಣು ಅಥವಾ ಮೋಸಂಬಿ ಹಣ್ಣನ್ನು ತಿನ್ನಬೇಕಾದರೆ ಅದರ ಮೇಲಿನ ಗಟ್ಟಿಯಾದ ಸಿಪ್ಪೆಯನ್ನು ಸುಲಿದು ತೊಳೆ ಬಿಡಿಸಿಕೊಂಡು ನಾರು ಮತ್ತು ಬೀಜವನ್ನು ತೆಗೆದು ತಿನ್ನುತ್ತಾ ಅದರ ರುಚಿಯನ್ನು ಸವಿಯಬೇಕು. ಈ ಸಿಪ್ಪೆ ಸುಲಿಯುವ ಕೆಲಸ ಮಕ್ಕಳಿಂದ ಸಾಧ್ಯವಿಲ್ಲ. ಮನೆಯ ಹಿರಿಯರ ಸಹಾಯದಿಂದ ಮಾತ್ರ ಸುಲಿದು ಕೊಟ್ಟಿರುವ ಹಣ್ಣನ್ನು ತಿನ್ನಿಸಬಹುದು. ಇಲ್ಲಿ ಇಂಥ ಮಾತನ್ನ ಹೇಳುವ ಶಿವಲಿಂಗಪ್ಪನವರು ಚಕೋತ ಹಣ್ಣನ್ನ ಅಥವಾ ಮೋಸಂಬಿ ಹಣ್ಣನ್ನ ಸುಲಿದು ಬಿಟ್ಟು ಏನ್ ಮಾಡಿದ್ದಾರೆ? ಎಲ್ಲ ವಯೋಮಾನದ ಓದುಗರಿಗೆ ಅವರ ಕೈಗಳಲ್ಲಿ ಈ ಕೃತಿಯನ್ನು ಇಟ್ಟಿದ್ದಾರೆ. ಹೀಗಾಗಿ ಇಂತಹ ಒಂದು ಮಧ್ಯಂತರ ಸ್ವರೂಪದ, ಈ ಕಡೆ ಸಂಪೂರ್ಣ ಸಾಮಾನ್ಯ ರೀತಿಯ ಕೃತಿಯೂ ಆಗದೆ, ಈ ಕಡೆ ವಿದ್ವತ್ ಕೃತಿಯೂ ಆಗದೆ, ಮಧ್ಯಂತರ ಸ್ವರೂಪದ ವಿಚಾರಗಳನ್ನು ಇಟ್ಕೊಂಡ್ಬಿಟ್ಟು ಈ ಕೃತಿ ಹೊರಬಂದಿದೆ. ಇಂತಹ ಕೃತಿಯನ್ನ ಕೊಟ್ಟಂತಹ ಎಲ್ ಶಿವಲಿಂಗಪ್ಪ ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ ಎಲ್ಲರ ಪರವಾಗಿ ಮತ್ತು ಸಮಾಜದ ಪರವಾಗಿ. ಇಂತಹ ಕೃತಿಗಳು ಹೆಚ್ಚು ಹೆಚ್ಚು ಬರುವಂತಾಗಲಿ ಅಂತ ಹೇಳಿಬಿಟ್ಟು ನಾನು ಬಯಸ್ತೇನೆ. ಯಾಕೆ ಅಂತಂದ್ರೆ ಇವು ಮಕ್ಕಳಿಗೆ ಏನ್ ಮಾಡ್ತವೆ, ಚಿತ್ರ ಸಹಿತ ಕೃತಿಗಳು ಹೆಚ್ಚು ಮನನ ಮಾಡ್ತವೆ, ಆಸಕ್ತಿಯನ್ನ ಕೆರಳಿಸ್ತವೆ, ಓದಿಸ್ಕೊಂಡು ಹೋಗ್ತವೆ. ಅಂತಹ ಶಕ್ತಿ ಸಾಮರ್ಥ್ಯ ಈ ಕೃತಿಗಿದೆ. ಈ ಕೃತಿಯಲ್ಲಿ ಪ್ರಭುದೇವರೇ ಪ್ರಧಾನ. ಆದರೆ ಪ್ರಭುದೇವರ ಬಗ್ಗೆ ಬಂದಿರುವಂತಹ ಚಿಂತನೆಗಳು ಮತ್ತು ಈವರೆಗೆ ಅವರ ವಚನಗಳನ್ನು ಬಿಡಿಸಿ ನೋಡಿದ ರೀತಿ, ಇಂಥವೆಲ್ಲವನ್ನು ನಾವು ಅವಲೋಕನ ಮಾಡಿದ್ರೆ ನಮಗೆ ಅಲ್ಲಮರ ವ್ಯಕ್ತಿತ್ವ ಎಂತಹದ್ದು ಅಂತಂದ್ರೆ ಕನ್ನಡಕ್ಕೊಬ್ಬರೇ ಅಲ್ಲಮ, ಕನ್ನಡಕ್ಕೊಬ್ಬರೇ ಅಲ್ಲಮ. ಇಂತಹ ಅಲ್ಲಮರು, ಅಲ್ಲಮ ದೇವರು ಅನ್ಯ ಭಾಷೆಯಲ್ಲಿ ಸಿಗ್ತಾರೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಕನ್ನಡಕ್ಕೆ ಅವರು ತಂದುಕೊಟ್ಟ ಕೀರ್ತಿ ಅತ್ಯಂತ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ಅವರ ವಚನ ಬೆಡಗಿನ ವಚನ, ಅದರಲ್ಲೂ ಬೆಡಗಿನ ವಚನಗಳನ್ನು ನಾವು ಓದಿದ್ರೆ ಕನ್ನಡ ಭಾಷೆಯ ಶ್ರೀಮಂತಿಕೆ ಎಂತಹದ್ದು, ಭಾಷೆಯ ಸತ್ವ ಎಂತಹದ್ದು ಅನ್ನೋದನ್ನ ಬಿಡಿಸಿ ತೋರಿಸಿದ ಮೊದಲಿಗ ಅಂತ ನಾನು ಭಾವಿಸ್ತೇನೆ. ಆಡು ಭಾಷೆಯನ್ನೇ ಆವತ್ತಿನ ಕಾಲದ ಸಂದರ್ಭದಲ್ಲಿ ನಿರಾಕರಣೆಗೆ ಒಳಪಟ್ಟಿರುವಂತಹದ್ದು, ನಿಂದನೆಗೆ ಒಳಗಾಗುವಂತಹದ್ದು. ಆ ನಿಂದನೆಗೆ ಒಳಗಾಗುವಂತಹ ಆಡು ಭಾಷೆಗೆ ಶರೀರ ತುಂಬುವಂತಹದ್ದಿದೆ ಅಲ್ವಾ, ರಕ್ತ ಮಾಂಸವನ್ನ ತುಂಬಿ ಎದ್ದು ನಿಲ್ಲಿಸುವ ಕ್ರಿಯೆ ಇದೆ ಅಲ್ವಾ, ಅದು ಅತ್ಯಂತ ಅಗಾಧವಾದ ರೀತಿಯಲ್ಲಿ ಅಲ್ಲಮ ಪ್ರಭು ಅವರು ಕನ್ನಡಕ್ಕೆ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಭಾಷಾ ಶ್ರೀಮಂತಿಕೆ, ಭಾಷಾ ಸತ್ವ ಅನ್ನುವಂತಹದ್ದೇನಾದರೂ ನೀವು ಹುಡುಕಬೇಕು ಅಂತ ಅನ್ನೋ ಹಾಗಿದ್ರೆ ಅಲ್ಲಮರ ವಚನಗಳಲ್ಲಿ ನೀವು ಹುಡುಕಿ. ಬಸವಣ್ಣನವರ ವಚನಗಳು ಇನ್ನೊಂದು ರೀತಿ, ಅವು ಜನಸಾಮಾನ್ಯರ ಮನಹೊಕ್ಕು ಮಾತನಾಡುವಂಥದ್ದು. ಇವು ವಿದ್ವತ್ ಲೋಕದ ಎದೆಯನ್ನ ತಟ್ಟಿ ಮಾತನಾಡಿಸುವಂಥವು. ವ್ಯತ್ಯಾಸ ಇಬ್ಬರ ವಚನಕ್ಕೆ. ಹೀಗಾಗಿಯೇ ಬಸವಣ್ಣನವರ ಮಾರ್ಗ ಎಂತಹದ್ದು ಅಂತಂದ್ರೆ, ಶಿವಲಿಂಗಪ್ಪನವರು ಬಸವಣ್ಣನವರು ಭಕ್ತಿ ಮಾರ್ಗ ಅಂತ ಹೇಳ್ತಾರೆ. ಅದು ಸ ನಾನು ಅದನ್ನೇ ಒಂದು ಸ್ವಲ್ಪ ವಿಸ್ತರಿಸೋದಾದ್ರೆ ಸಮಾಜೋ ಭಕ್ತಿ ಮಾರ್ಗ ಬಸವಣ್ಣನವರು. ಅಲ್ಲಮ ಪ್ರಭುವರು ಜ್ಞಾನ ಮಾರ್ಗ ಅಂತ ಹೇಳ್ತಾರೆ. ಅದು ವೈರಾಗ್ಯ ಮತ್ತು ಜ್ಞಾನ ಮಾರ್ಗ ಎರಡನ್ನೂ ಅವರು ಸಮೀಕರಿಸ್ತಾರೆ. ನನಗೆ ವಚನ ಚಳುವಳಿ ಅಥವಾ ಶರಣ ಚಳವಳಿ, ಈ ಚಳವಳಿಯ ತ್ರಿನೇತ್ರರು ಅಂತಂದ್ರೆ ಮೂರು ಜನ ನಾನು ಗುರುತಿಸೋದಕ್ಕೆ ಇಷ್ಟಪಡ್ತೇನೆ. ಒಂದು ಬಸವಣ್ಣವರು, ಎರಡು ಅಲ್ಲಮ ಪ್ರಭು, ಮೂರು ಅಕ್ಕ ಮಹಾದೇವಿ. ಈ ಮೂವರು ತ್ರಿನೇತ್ರರು, ಚಳವಳಿಯ ತ್ರಿನೇತ್ರರು. ಇಡೀ ಚಳವಳಿಯ ಅಂತರ್ಸತ್ವವನ್ನ ಇವರ ಮೂಲಕ ಬಿಡಿಸಿ ನೋಡೋದಕ್ಕೆ ನಮಗೆ ಸಾಧ್ಯ ಇದೆ. ಅಕ್ಕ ಮಹಾದೇವಿಯರು ವೈರಾಗ್ಯ ಮಾರ್ಗ. ಈ ಮೂವರ ಮಾರ್ಗಗಳು ಬೇರೆ ಬೇರೆಯಾಗಿದ್ದಾಗಲೂ ಕೂಡ ಆಶಯ ಅಥವಾ ಗುರಿ ಒಂದೇ ಅನ್ನುವಂತಹದ್ದನ್ನ ನಾವು ಮರೀಬಾರದು. ಆದರೆ ಮೂವರ ವಚನಗಳಲ್ಲಿಯೂ ಕೂಡ ಸಮಾಜಮುಖಿ ಅಸ್ತಿತ್ವ ಮಡುಗಟ್ಟಿ ನಿಲ್ಲುತ್ತೆ. ಅನುಭವ ಮಂಟಪದ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಅನುಭವ ಮಂಟಪ ಏನನ್ನ ಪ್ರತಿಪಾದಿಸ್ತದೆ ಅಂತಂದ್ರೆ, ಶೂನ್ಯ ಸಿಂಹಾಸನದ ಅಧ್ಯಕ್ಷತೆಯನ್ನು ವಹಿಸುವಂತಹ ಅಲ್ಲಮ ಪ್ರಭುಗಳು ಅವರು ಕೊಟ್ಟಂತಹ ಸಂದೇಶಗಳು ಮತ್ತು ಬಸವಣ್ಣನವರ ವಿಚಾರಗಳು. ಮಹಾಮನೆ ಅಂದ್ರೆ ಯಾವುದು? ನಾಲ್ಕು ಗೋಡೆಗಳ ನಡುವೆ ಮಹಾಮನೆ ಇರಲಿಲ್ಲ. ಮಹಾಮನೆ ಎನ್ನುವಂತಹದ್ದು ಕಲ್ಯಾಣವನ್ನೇ ಮಹಾಮನೆಯನ್ನಾಗಿ ಪರಿವರ್ತನೆ ಮಾಡಿದ ಸಾಮರ್ಥ್ಯ ಅವರದ್ದಾಗಿತ್ತು. ಅಷ್ಟೇ ಅಲ್ಲ, ಅದರ ಕಂಪು ಇಡೀ ವಿಶ್ವವ್ಯಾಪಿಯಾಗಿ ಹರಡಿದ ಸ್ವರೂಪ ಇದೆ ಅಲ್ವಾ, ಅದು ಅತ್ಯಂತ ಗಮನಾರ್ಹವಾದಂತಹದ್ದು. ಇಡೀ ಭೂ ಭೂಗೋಳವನ್ನೇ ಮಹಾಮನೆಯನ್ನಾಗಿ ವ್ಯಾಪಿಸಿಕೊಳ್ಳುವ ಸಾಮರ್ಥ್ಯ ಆ ಸಾಹಿತ್ಯಕ್ಕಿದೆ, ವಚನ ಸಾಹಿತ್ಯಕ್ಕಿದೆ, ಈ ಚಳವಳಿಗಿದೆ. ಆದರೆ ನನಗೆ ಈ ಅಲ್ಲಮ ಪ್ರಭುಗಳ ಒಂದು ಸಂಚಾರದ ಬಗ್ಗೆ ಈ ಕೃತಿಯಲ್ಲಿ ಸಾಕಷ್ಟು ವಿವರಗಳು ಶಿವಲಿಂಗಪ್ಪನವರು ಕೊಟ್ಟಿದ್ದಾರೆ. ಈ ಸಂಚಾರದ ಸಂದರ್ಭದಲ್ಲಿ ಗೊಗ್ಗಯ್ಯ, ಮುಕ್ತಾಯಕ್ಕ, ಸೊನ್ನಲಿಗೆ ಸಿದ್ದರಾಮ, ಬಸವಣ್ಣ, ಆಮೇಲೆ ಎಂಜಲು ಎಲೆ ಎತ್ತುವಂತಹ ಮರುಳು ಶಂಕರದೇವ ಮತ್ತು ಅಕ್ಕ ಮಹಾದೇವ.
ಹಿಂದಿ, ಮರಾಠಿ ಮತ್ತು ತೆಲುಗು ಭಾಷೆಗೆ ಅನುವಾದಗೊಂಡಿದೆ. ಅದಕ್ಕೋಸ್ಕರ ಶಿವಲಿಂಗಪ್ಪ ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಶಿವಲಿಂಗಪ್ಪ ಅವರು ಈ ವಯಸ್ಸಿನಲ್ಲಿ ಕೂಡ ಎಷ್ಟು ಚಟುವಟಿಕೆಯಿಂದ ಇರ್ತಾರೆ ಅಂತ ಹೇಳಿದ್ರೆ, ಈ ಒಂದು ಅಲ್ಲಮ ಪ್ರಭು ಕೃತಿ ಮಕ್ಕಳ ನೀವೆಲ್ಲ ಇವಾಗ ನೀವು ಗಮನಿಸ್ತಾ ಇಲ್ಲ, ಯಾಕಂದ್ರೆ ಇತ್ತೀಚೆಗೆ ಮೊಬೈಲ್ ಮತ್ತೆ ಟಿವಿ ಬಂದ ನಂತರ ಪುಸ್ತಕ ಓದುವುದ್ರ ಬಗ್ಗೆ ಕಡಿಮೆ ಆಗಿದೆ. ಚಂದಮಾಮ ಅಂತೇಳಿ ಪುಸ್ತಕ ಬರ್ತಾ ಇತ್ತು, ಮ್ಯಾಗಝಿನ್ ಬರ್ತಾ ಇತ್ತು. ಅಲ್ಲಿ ಈ ರೀತಿಯ ಚಿತ್ರಗಳನ್ನು ಬರೆದು ಮಕ್ಕಳಿಗೆ ಅಟ್ರಾಕ್ಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಆ ರೀತಿಯ ಚಿತ್ರಗಳನ್ನ ನಾನು ಕೇಳಿದೆ ಶಿವಲಿಂಗಪ್ಪ ಅವರಿಗೆ ಎಷ್ಟು ಸಮಯ ಹಿಡಿತು ಈ ಒಂದು ಪುಟ್ಟ ಕೃತಿಗೆ ಅಂತೇಳಿ. ಸುಮಾರು ಎರಡು ವರ್ಷಗಳ ಕಾಲ ಅವರು ಈ ಒಂದು ಪುಟ್ಟ ಕೃತಿಯಲ್ಲಿ ಇರ್ತಕ್ಕಂಥ ಚಿತ್ರಗಳನ್ನ ಬರಲಿಕ್ಕೆ ಸಮಯವನ್ನ ತೆಗೆದುಕೊಂಡಿದ್ದಾರೆ. ಈ ಸಮಾರಂಭಕ್ಕೆ ಶ್ರೀ ಚಿದಾನಂದ ಮಹಾಸ್ವಾಮೀಜಿ ಅವರು ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಭಕ್ತಿಪೂರ್ವಕವಾದ ಸ್ವಾಗತ.
ಸ್ನೇಹಿತರೆ, ಈಗಾಗಲೇ ಹೇಳಿದಾಗೆ, ಪ್ರೊಫೆಸರ್ ಮಾಲಗತ್ತಿ ಅವರು ಹೇಳಿದಾಗೆ, ಸಮಾಜದ ಎಲ್ಲ ಸಮಸ್ಯೆಗಳಿಗೆ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ಸಂದೇಶಗಳಲ್ಲಿ ಪರಿಹಾರ ಇದೆ. ಬುದ್ಧ ಅವರ ಕಾಲದನ್ನ ಬಸವಣ್ಣನವರು ಅಳವಡಿಸಿಕೊಂಡ್ರು, ಬಸವಣ್ಣನವರ ಕಾಲದನ್ನ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಮೂಲಕ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಕೇಳುವುದಿಷ್ಟೇ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ. ಪ್ರತಿಯೊಬ್ಬರು ಕೂಡ ಸಮಾನತೆಯನ್ನ, ಸಾಮರಸ್ಯವನ್ನ, ಸಹಬಾಳ್ವೆಯನ್ನ ಕಾಪಾಡ್ಕೊಳ್ಬೇಕಾದ್ರೆ ಈ ಒಂದು ಸಿದ್ಧಾಂತವನ್ನು ನಾವೆಲ್ಲ ಅಳವಡಿಸ್ಕೊಳ್ಬೇಕು ಮತ್ತೆ ವಚನಕಾರರ ಸಂದೇಶಗಳನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಶಿವಲಿಂಗಪ್ಪರ ಉದ್ದೇಶ ಕೂಡ ಅಷ್ಟೇ. ಎಷ್ಟೊಂದು ಅವರು ವೈಚಾರಿಕವಾಗಿ ಆಲೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿದೆ, ಬಸವ ಜಯಂತಿಯನ್ನು ಆಚರಿಸ್ತಾ ಇದ್ರು. ಬಸವ ಜಯಂತಿಯನ್ನು ಯಾವ ರೀತಿ ಆಚರಿಸ್ತಾ ಇದ್ರು ಅಂತ ಹೇಳಿದ್ರೆ, ಎತ್ತುಗಳನ್ನು ಮೆರವಣಿಗೆ ಮಾಡ್ತಾ ಇದ್ರು. ಆದ್ರೆ ಶಿವಲಿಂಗಪ್ಪ ಅವರು ಬಸವೇಶ್ವರ ಅಂದ್ರೆ ಬೇರೆ, ಬಸವಣ್ಣ ಅಂದ್ರೆ ಬೇರೆ, ಎತ್ತುಗಳಲ್ಲ ಅಂತ ಹೇಳಿ ಅವರು ವೈಚಾರಿಕವಾಗಿ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ತಮ್ಮ ಕೃತಿಗಳ ಮೂಲಕ, ತಮ್ಮ ಕಲಾಕೃತಿಗಳ ಮೂಲಕ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಬಸವೇಶ್ವರರಿಗೆ ಸಂಬಂಧಪಟ್ಟಂತ ಕಲಾಕೃತಿಗಳನ್ನು ರಚಿಸಿ ಕರ್ನಾಟಕ ವಿಶ್ವವಿದ್ಯಾಲಯದ ಬಸವ ಕೇಂದ್ರಕ್ಕೆ ಅವರು ಕೊಟ್ಟಿದ್ದಾರೆ. ಮೈಸೂರು ವಿಶ್ವವಿದ್ಯಾಲಯದ ಬಸವೇಶ್ವರರ ಕೇಂದ್ರಕ್ಕೆ ಪ್ರೊಫೆಸರ್ ಅರವಿಂದ ಮಾಲಗತ್ತಿ ಅವರೇ ಸಂದರ್ಶಕ ಪ್ರಾಧ್ಯಾಪಕ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ಳೋದಿಷ್ಟೇ, ಅದು ಬುದ್ಧ ಇರ್ಬೋದು, ಬಸವಣ್ಣ ಇರ್ಬೋದು, ಅಂಬೇಡ್ಕರ್ ಅವರು ಇರ್ಬೋದು, ಈ ರೀತಿ ಸರಳ ಸುಂದರ ಶೈಲಿಯಲ್ಲಿ ಇರ್ತಕ್ಕಂಥ ಅವರ ವಚನಗಳನ್ನ, ಅವರ ಸಂದೇಶವನ್ನ ತಿಳಿಸ್ತಕ್ಕಂಥ ಈ ರೀತಿಯ ಕೃತಿಗಳನ್ನ ತಮ್ಮ ಕೇಂದ್ರದ ಮೂಲಕ ಕೂಡ ಪ್ರಕಟಣೆ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡು ನಿಮ್ಮೆಲ್ಲರಿಗೆ ಶುಭ ಹಾರೈಸಿ ನನ್ನ ಮಾತು.
ಪುಸ್ತಕವನ್ನು ಮಾಡಿದ್ದೆ. ಹಾಗೆ ಈಗ ಎರಡನೇದಾಗಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಅಲ್ಲಮಪ್ರಭು ಬಗ್ಗೆ. ಇನ್ನು ಮುಂದೆ ಅನೇಕ ಪುಸ್ತಕ ಮಾಡಬೇಕು ಅಂತಕ್ಕಂಥ ಉತ್ಸಾಹ ಇದೆ. ತಮ್ಮೆಲ್ಲರ ನೆರವು ಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತಾ, ಹೀಗಾಗಿ ವಚನಗಳು ಕೂಡ, ವಚನಗಳು ಸಾಕಷ್ಟು ಕೆಲವು ಸಾಮಾನ್ಯ ರೀತಿಯಲ್ಲಿ ಅರ್ಥವಾಗುವಂಗಿದ್ರೆ ಕೆಲವು ಉಕ್ಕಿನ ಕಡಲೆಯಂತೆ ಇದೆ ಇರ್ತಕ್ಕಂಥದ್ದು ಕೂಡ ಉಂಟು. ಸೊ ಹಾಗಾಗಿ ಅದು ಎಲ್ಲರೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಚಿತ್ರ, ವಚನ ಮತ್ತು ವಚನ ತಕ್ಕಂತೆ ಚಿತ್ರ, ಚಿತ್ರ ತಕ್ಕಂತೆ ವ್ಯಾಖ್ಯಾನ ಮಾಡಿ ಕೂಡ ಪುಸ್ತಕ ಕೂಡ ಮಾಡಿದ್ದೀನಿ. ಸೊ ಇವೆಲ್ಲವೂ ಕೂಡ ಮಕ್ಕಳ ದೃಷ್ಟಿಯಿಂದ ಮಾಡಿದ್ದೀನಿ. ಅವರಂತೆ ನಾವು ದೊಡ್ಡ ಪ್ರೌಢ ಮಟ್ಟದಲ್ಲಿ ಮಾಡ್ತಕ್ಕಂಥ ಶಕ್ತಿ ನನಗಿಲ್ಲ. ಹಾಗಾಗಿ ಹೆಚ್ಚಿನ ಮಾತನಾಡ್ತಕ್ಕಂಥ ಸಮಯ ಅಲ್ಲ ಇದು ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ತಮ್ಮೆಲ್ಲರೂ ನಮಸ್ಕರಿಸಿ ಮಾತು.
ಅವರೆಲ್ಲರೂ ಕೂಡ ಬಸವ ಸಮುದಾಯ, ಅವರು ವಿಶ್ವ ಧರ್ಮವನ್ನ ಅನುಸರಿಸ್ತಕ್ಕಂತಹ ವಿಶಾಲ ಹೃದಯಗಳು ಅಂತ ಹೇಳ್ತೀವಿ ಅವರು. ವಿಶಾಲ ಹೃದಯಗಳವರು. ನಮ್ಮಲ್ಲಿ ಒಂದು ಮಾತಿದೆ ಕನ್ನಡದಲ್ಲಿ, ಶಾಸ್ತ್ರದಲ್ಲಿ ದೋಷವಿದ್ದರೆ ಶಾಸ್ತ್ರವನ್ನು ತಿದ್ದಬಹುದು. ಈಗ ನೀವು ಯಾವುದೇ ಶಾಸ್ತ್ರ, ಅದನ್ನು ಬಸವಣ್ಣವರು ಹೇಳ್ತಾರೆ, ಶಾಸ್ತ್ರ ಸಂತೆಯ ಮಾತು.
ಶಾ ಪುರಾಣ ಪುಂಡರ ಗೋಷ್ಠಿ, ಆಗಮದ ಮೂಗ ಕುಯ್ಯುವೆ ಅಂತ ಹೇಳ್ತಾರೆ. ನಾವು ಯಾಕಂದ್ರೆ ಬೇಗ ಮುಗಿಸ್ಬೇಕಲ್ಲ, ಅದಕ್ಕೋಸ್ಕರ ವಚನ ಪೂರ್ತಿ ಹೇಳೋದು ನಾನು. ಶಾಸ್ತ್ರ ಸಂತೆಯ ಮಾತು ಅಂತ ಹೇಳ್ತಾರೆ ಅವರು. ಶಾಸ್ತ್ರಕ್ಕೆ ನಿಗಳವನ್ನಿಕ್ಕುವೆ, ಚಿಲ್ಕ ಹಾಕಿ ಒಳಗಡೆ ಇಡ್ತೀನಿ ಅಂತ ಹೇಳ್ತಾರೆ. ಅನೇಕ ಕವಿಗಳು, ಅನೇಕ ಮಹನೀಯರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಶಾಸ್ತ್ರವನ್ನು ನಾವು ತಿದ್ದಬಹುದು, ಬದಲಾವಣೆ ಮಾಡಬಹುದು, ಅದನ್ನು ಅದರಲ್ಲಿ ಅದೇನು ತೊಂದರೆ ಇಲ್ಲ. ಒಂದು ವೇಳೆ ಹೃದಯದಲ್ಲಿ ದೋಷವಿದ್ದರೆ, ಮಾನಸಿಕವಾಗಿ ದೋಷವಿದ್ದರೆ ಅದನ್ನು ತಿದ್ದಲು ಸಾಧ್ಯ, ಶಾಸ್ತ್ರದಿಂದ ತಿದ್ದಲು ಸಾಧ್ಯವೇ? ಅದು ಶರಣರು ನಮಗೆ ಪ್ರಶ್ನೆ ಹಾಕೊಟ್ಟಿದ್ದಾರೆ. ನೀವು ಶಾಸ್ತ್ರ, ಪುರಾಣ, ಆಗಮ ಅಂತ ನೀವು ಬಡ್ಕೋತಿರಲ್ಲ ಬೆಳಿಗ್ಗೆ ಸಾಯಂಕಾಲ ಅಂತೇಳಿ, ಅದನ್ನು ಬದಲಾವಣೆ ಮಾಡಕ್ ಸಾಧ್ಯ ಇದೆಯೇ? ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನೀವು ಹೃದಯ ಶುದ್ಧವಾಗಿದ್ದರೆ ಮಾನಸಿಕವಾಗಿ ನೆಮ್ಮದಿಯಿಂದ ಶಾಂತಿಯಿಂದ ನೀವು ಇರೋದಕ್ಕೆ ಸಾಧ್ಯ. ಅದು ಹೃದಯವೇ ಶುದ್ಧ ಇಲ್ಲ ಅಂತ ಹೇಳಿದ್ರೆ ಶಾಸ್ತ್ರ ಏನ್ ಮಾಡ್ತದೆ? ನೋಡಿ, ಬಹಳ ಒಳ್ಳೆ ಮಾತು ಹೇಳಿದ್ದಾರೆ. ನಮ್ಮ ಹೃದಯವೇ ಶುದ್ಧ ಇಲ್ಲ ಅಂದ್ರೆ, ಮನಸ್ಸು ಶುದ್ಧ ಇಲ್ಲ ಅಂತ ಹೇಳಿದ್ರೆ ಶಾಸ್ತ್ರ ಏನ್ ಮಾಡ್ತದೆ? ಹಣ ಏನ್ ಮಾಡ್ತದೆ? ಐಶ್ವರ್ಯ ಏನ್ ಮಾಡ್ತದೆ? ಯೌವನ ಏನ್ ಮಾಡ್ತದೆ? ಕ್ವಶನ್ ಅದು. ಅಕ್ಕ ಮಹಾದೇವಿ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು ಅದನ್ನ. ನಾನು ಮತ್ತೆ ರಿಪೀಟ್ ಮಾಡಲ್ಲ. ಯಾಕೆ ಅರವಿಂದ ಮಾಲಗತ್ತಿಯನ್ನು ನಾನು ಇಷ್ಟಪಡಬೇಕು ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಹೇಳಿದ್ರೆ ಒಂದು ಹೊಸ ದೃಷ್ಟಿಕೋನದಲ್ಲಿ ಮಾತನಾಡ್ತಾರೆ, ಹೊಸ ಆಲೋಚನೆಯನ್ನು ಮಾಡ್ತಾರೆ ಅವರು. ಅದು ಇಂಥ ಮಕ್ಕಳಿಗೆ ಮಾತ್ರ ಬೇಕಾಗಿದೆ. ಆ ದೃಷ್ಟಿಯಿಂದ ನಾನು ಹೆಚ್ಚಿಗೆ ಲಂಸಕ್ಕೆ ಹೋಗಲ್ಲ. ಇವತ್ತು ಶ್ರೀ ಹೊಸಮಠದ ಸ್ವಾಮಿಗಳ ಎಪ್ಪತ್ತೈದನೇ ವರ್ಷದ ಗುರುವಂದನ ಗುರುವಂದನೆಯ ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ಅವರ ನಿರಂಜನ ಪಟ್ಟಾಧಿಕಾರ, ಮುಂದಿನ ಪಟ್ಟಾಧಿಕಾರದ ಸಂದರ್ಭದಲ್ಲಿ ಈ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಶಿವಲಿಂಗಪ್ಪನವರು ನಡೆಸಿಕೊಟ್ಟಿದ್ದಾರೆ. ತುಂಬಾ ಸಮಯದ ಅವಧಿ ಕಡಿಮೆ ಇದೆ ನಮಗೂ, ಆದರೂ ಇದರೊಂದು ಭಾಗ ಇದು. ಇದೇ ಆಗ್ಬೇಕಾದ್ರೆ ನೀವು ಯಾವತ್ತು ಸಮಾರಂಭ ಮಾಡ್ತೀವಿ, ಮಾತನಾಡ್ತಾರೆ, ಊಟ ಐದು ಸಾವಿರ ಆರು ಸಾವಿರ ಜನ ಊಟ ಮಾಡ್ಕೊತಾರೆ, ಊಟ ಹೋಗ್ತಾರ. ಏನ್ ಚೇಂಜಸ್ ಏನು? ಇವತ್ತು ಚೇಂಜ್ ಆಗಿದೆ. ಇಷ್ಟು ಜನ ಎಲ್ಲ ಬಂದಿದ್ದಾರಲ್ಲ, ಬಸವಣ್ಣನಿಗೆ ಬಣ್ಣ ಹಚ್ಚಿದಾರಲ್ಲ. ನಾವು ಬಣ್ಣ ಹಚ್ಕೊಳ್ಳೋ ಪೌಡರ್ ಹಾಕೊಂಡು ಸ್ನೋ ಹಾಕೊಂಡು ಹಚ್ಕೊಳ್ತೀವಿ, ಅದಲ್ಲ. ಸೆಂಟ್ ಹಾಕೊಳ್ತೀವಲ್ಲ, ಅದಲ್ಲ. ನಿಜವಾದ ಬಣ್ಣ ಹಾಕಲ್ಲ ಅದು. ಬಸವಣ್ಣನಿಗೆ ಬಣ್ಣ ಹಾಕಿ ಅವನ ರೂಪ ನೋಡ್ತಿರಲ್ಲ ನೀವು, ಅವನ ಸೌಂದರ್ಯ ನೋಡ್ತಿರಲ್ಲ, ಈ ಜಗತ್ತು ಕೊಟ್ಟಂತಹ ಅವನ ವಚನಗಳ ಮೂಲಕ ಬೆಳಕನ್ನು ನೀವು ಕಾಣ್ತಿರಲ್ಲ, ಅದು ಬಹಳ ಗ್ರೇಟ್, ಅದು ಬಹಳ ದೊಡ್ಡದು. ಅಂಥ ಸೌಭಾಗ್ಯವನ್ನ ನೀವೆಲ್ಲರೂ ಕೂಡ ಪಡ್ಕೊಂಡಿದ್ದೀರಿ. ಅದು ನಿಜವಾಗ್ಲೂ ಕೂಡ ಆ ಸಂತೋಷದ ಸಂಗತಿ. ನಾನು ಹೆಚ್ಚಿಗೆ ಲಂಸಕ್ಕೆ ಹೋಗಲ್ಲ. ಇದಕ್ಕಾಗಿ ನಾನು ಶಿವಲಿಂಗಪ್ಪನವರಿಗೆ ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೆಲ್ಲರೂ ಕೂಡ ಮಾಲ್ಗತ್ತಿ.